ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ದುರ್ಗಾ ಫ್ಯಾನ್ಸಿ ಸ್ಟೋರ್ ಅವ್ರದ್ದು ಹೋಲ್ಸೇಲ್ ಫ್ಯಾನ್ಸಿ ಸ್ಟೋರ್ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಬರೀ 3 ರೂಪಾಯಿಂದನೂ ಐಟಮ್ಸ್ಗಳು ಸ್ಟಾರ್ಟ್ ಆಗುತ್ತೆ friends. A to Z fancy store ಐಟಮ್ಸ್ಗಳು ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ. ಓಲೆ, ಸರ, ಬಳೆ, ವೆಡ್ಡಿಂಗ್ ಸೆಟ್ಸು, ಹೇರ್ ಆಕ್ಸೆಸರೀಸು, ಕಾಸ್ಮೆಟಿಕ್ ಐಟಮ್ಸ್ಗಳು, ವರಮಹಾಲಕ್ಷ್ಮಿ ಐಟಮ್ಸ್ಗಳು ಮತ್ತು ಗ್ಯಾರಂಟಿ ಜ್ಯುವೆಲ್ರಿಗಳು, ಈ ಥರ ಇನ್ನೂ 1000 ವೆರೈಟೀಸ್ ಇವ್ರ ಶಾಪಲ್ಲಿ ಒಂದೇ ಶಾಪಲ್ಲಿ ಅವೈಲೇಬಲ್ ಇರುತ್ತೆ. ಇದು ಹೋಲ್ಸೇಲ್ ಶಾಪ್ ಆಗಿರೋದ್ರಿಂದ ಬಲ್ಕ್ ಕ್ವಾಂಟಿಟಿ ಮಾತ್ರ ಅವೈಲೇಬಲ್ ಇರುತ್ತೆ, ಸಿಂಗಲ್ ಪೀಸ್ ಕೊಡೋದಿಲ್ಲ. ಹಾಗೆ ಕೊರಿಯರ್ಗೂ ಅಷ್ಟೇ, ಬಲ್ಕ್ ಕ್ವಾಂಟಿಟಿ ತೊಗೊಂಡ್ರೆ ಮಾತ್ರ, ಅಂದರೆ ಮಿನಿಮಮ್ 5000 ಬಿಲ್ ಮಾಡಿದ್ರೆ ಮಾತ್ರ ಕೊರಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಯಾರಾದರೂ ರೀಸೆಲ್ಲರ್ಸು ಈ ಥರ ಐಟಮ್ಸ್ಗಳನ್ನ ಹುಡುಕ್ತಾ ಇದ್ರೆ ಒಂದ್ಸಲ ಇವ್ರ ಶಾಪ್ಗೆ ವಿಸಿಟ್ ಮಾಡಿ ಅಥವಾ ಕೊರಿಯರ್ ಫೆಸಿಲಿಟಿ ಕೂಡ ತೊಗೋಬೋದು. ಇವರ ಶಾಪ್ ಬಂದು chikpet ಹತ್ರ ಬರೋ ಮೆದರ್ಪೇಟೆನಲ್ಲಿ ಲೊಕೇಟ್ ಆಗಿರುತ್ತೆ. ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಏನಾದರೂ ನಿಮಗೆ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಇವರ ಶಾಪ್ ಲೊಕೇಶನ್ ನೋಡೋದಾದರೆ ಇದು avenue main road friends. Avenue main ರೋಡಲ್ಲಿ ನಿಮಗೆ ರಂಗೋಲಿ ಜುವೆಲ್ಸು ಮತ್ತು Mahadeva art and craft, brass items ಇದೆಲ್ಲ ಸಿಗುತ್ತೆ. ಅದರ ಪಕ್ಕದಲ್ಲಿ ಒಂದು ರೋಡ್ ಕಾಣಿಸ್ತಿದೆಯಲ್ಲ, ಸೊ ಇದು ಬಂದು ನಿಮಗೆ ಅವಿನ್ಯೂ ರೋಡ್ ಕ್ರಾಸ್ ಆಗಿರುತ್ತೆ. ಇದೇ ಕ್ರಾಸಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ಸೊ ಇಲ್ಲಿ ಮುಂದೆ ಹೋಗ್ತಿದ್ದಂಗೆ ನಿಮ್ಗೊಂದು ಆರ್ಚ್ ಕಾಣಿಸ್ತಾ ಇದೆಯಲ್ಲ, ಸೊ ಅಲ್ಲಿ ನಾವು ರೈಟ್ ಟರ್ನ್ ಮಾಡ್ಕೋಬೇಕು. ನೋಡಿ, ಈ ಆರ್ಚ್ಗಿಂತ ಮುಂಚೆ ಒಂದು ರೈಟ್ ಸಿಗುತ್ತೆ. ಇಲ್ಲಿ ರೈಟ್ ತೊಗೊಂಡು ನಾವು ಸ್ಟ್ರೈಟ್ ಮುಂದೆ ಹೋಗಬೇಕು. ಒಂದು ಸ್ವಲ್ಪ ದೂರ ಮುಂದೆ ಹೋಗ್ತಿದ್ದಂಗೆ ನಿಮಗೊಂದು ರೇಖಾ ಫ್ಯಾಷನ್ ಅಂತ ಒಂದು ಶಾಪ್ ಸಿಗುತ್ತೆ. ಸೊ ನೋಡಿ, ಇಲ್ಲೇ ನಿಮಗೆ ರೇಖಾ ಫ್ಯಾಷನ್ ಅಂತ ಕಾಣಿಸ್ತಿದೆಯಲ್ಲ, ಸೊ ಇದರ ಎಕ್ಸಾಕ್ಟ್ ಆಪೋಸಿಟ್ಗೆ ಒಂದು ಗಲ್ಲಿ ಹೋಗುತ್ತೆ. ನೋಡಿ, ಇದೇ ಆ ಗಲ್ಲಿ. ಇದನ್ನು ಮೆದರ್ಪೇಟೆ ಅಂತ ಕರೀತಾರೆ ಈ ಗಲ್ಲಿನ. ಸೊ ಈ ಗಲ್ಲಿಯಲ್ಲಿ ನಾವು ಸ್ಟ್ರೈಟು ಮುಂದೆ ಹೋಗಬೇಕು. ಮುಂದೆ ಹೋಗ್ತಾ ನಾವು ಅಲ್ಲೊಂದು ಕಾರ್ನರಲ್ಲಿ ಒಂದು ಲೆಫ್ಟ್ ಇದೆ. ಸೊ ನೋಡಿ, ಇಲ್ಲೇನೆ ಈ ಲೆಫ್ಟಲ್ಲಿ ಒಂದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಸೊ ಅಲ್ಲಿ ಬೇಸ್ಮೆಂಟಲ್ಲೇ ಇವ್ರ ಶಾಪ್ ಲೊಕೇಟ್ ಆಗಿರುತ್ತೆ, ದುರ್ಗಾ ಫ್ಯಾನ್ಸಿ ಸ್ಟೋರ್ ಅಂತ. ಸೊ ನಾನು ಯಾವ ರೀತಿ ಲೊಕೇಶನ್ ತೊಗೊಬಂದಿದ್ದೀನಿ ಅದೇ ರೀತಿ ನೀವು ಬಂದರೆ ಇವರ ಶಾಪ್ನ ರೀಚ್ ಆಗ್ಬೋದು. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ತುಂಬಾ ಒಳ್ಳೆ ಒಳ್ಳೆ ಐಟಮ್ಸ್ಗಳನ್ನ ರೀಸನಬಲ್ ಪ್ರೈಸಲ್ಲಿ, ತುಂಬಾ ಹೋಲ್ಸೇಲ್ ಪ್ರೈಸಲ್ಲಿ ಐಟಮ್ಸ್ಗಳನ್ನ ಕೊಡ್ತಾ ಇದ್ದಾರೆ. ರೀಸೆಲ್ಲರ್ಸ್ಗಂತೂ ತುಂಬಾ ಒಳ್ಳೆ ಶಾಪ್ ಇದು. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ಗಳನ್ನ ನೋಡ್ಕೊಂಬರೋಣ. ಹಲೋ ಸರ್, ಶಾಪ್ ಎಲ್ಲಿ ಬರುತ್ತೆ ಡೀಟೇಲ್ಸ್ ಹೇಳಿ.
Durga Fancy Store, Medarpet, OK road cross.
Okay okay, road cross.
ಇದೆಲ್ಲ ಲಿಕ್ವಿಡ್ ಲಿಪ್ಸ್ಟಿಕ್ ನೋಡಿ.
ಹಾಂ ಹಾಂ, ಬರೀ 15 ರೂಪಾಯಿ.
ಇದು 15 ರೂಪಾಯಿ ಬೀಳುತ್ತೆ. ಹಾಂ,
ಓಕೆ, ಸೊ ಹೊರಗಡೆ ಇನ್ನೂ ಜಾಸ್ತಿ ಪ್ರೈಸಸ್ ಸೇಲ್ ಮಾಡ್ಬೋದಲ್ಲ, 30 ರೂಪಾಯಿ ಸೇಲ್ ಮಾಡ್ಬೋದಂತೆ ನೋಡಿ.
ಅವ್ರು 30 ರುಪೀಸ್ ಮಾರ್ಬೋದು, 30 ರುಪೀಸ್. ಹಾಂ, ಇದು ನೋಡಿ, 30 ರುಪೀಸ್ ಬೀಳುತ್ತೆ, 30 ರುಪೀಸ್.
ಇದೆಲ್ಲ ಲಿಪ್ಸ್ಟಿಕ್ಕು. ಮ್ಯಾಟ್. ಓಕೆ,
ಅವ್ರು ರೀಟೇಲಲ್ಲಿ 60 ರೂಪಾಯಿ ಆರಾಮಾಗಿ ಮಾರ್ಬೋದು.
ಹಾಂ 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 ಹಾಂ, ಓಕೆ,
ನೋಡಿ, ಈ ಥರದ್ದು ಬೇಕಂದರೆ 22 ರುಪೀಸ್ ಬೀಳುತ್ತೆ, ಅವ್ರು 40 ರೂಪಾಯಿ ಮಾರಬೇಕು.
22 ರೂಪಾಯಿ. ಓಕೆ,
ಆಮೇಲೆ ಸ್ವಲ್ಪ ಚೆನ್ನಾಗಿರೋದು ಬೇಕಂದ್ರೆ ನೋಡಿ, ಇದೆಲ್ಲ 48, 45, 48, 50 ರೂಪಾಯಿ ಆ ರೇಂಜಲ್ಲಿ ಇದೆ.
ವಾವ್, ಹಾಂ, ಓಕೆ
ಇದು 100 ರುಪೀಸ್, 120 ಮಾರ್ಬೋದು ನೋಡಿ.
ಓಕೆ, ಚೆನ್ನಾಗಿದೆ.
ನೋಡಿ, ಇದರಲ್ಲಿ ವೆರೈಟೀಸು.
ಓಕೆ, ಸೊ ಹೋಲ್ಸೇಲಲ್ಲಿ ನೀವು ಈ ಥರ ಲಿಪ್ಸ್ಟಿಕ್ನು ಪರ್ಚೇಸ್ ಮಾಡ್ಕೋಬೋದು.
ಇದೆಲ್ಲ ಲಿಕ್ವಿಡ್ ಲಿಪ್ಸ್ಟಿಕ್ಕು.
ಓಕೆ, ಲಿಪ್ಸ್ಟಿಕ್ಕು ಸ್ಟಾರ್ಟಿಂಗ್ 15 ರೂಪಾಯಿಂದ ಇದು.
ಇದು ಬಂದು ಲಿಪ್ಸ್ಟಿಕ್ಕು. ಇದು ನೋಡಿ, 15 ರೂಪಾಯಿಂದ ಸ್ಟಾರ್ಟ್ ಇದೆ. 15, 20, 25. ನೋಡಿ, ಇದು ಮ್ಯಾಟ್ದು ಚೆನ್ನಾಗಿದೆ.
ಓಕೆ, ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ.
ಇದು ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿದೆ, 30 ರೂಪಾಯಿ.
30 ರೂಪಾಯಿ ಇದು. ಓಕೆ,
ನಕ್ಪಾಲಿ ಕ್ವಾಲಿಟಿ ನಕ್ಪಾಲಿ ವೆರೈಟಿ ಬರುತ್ತೆ.
ಹ್ಞೂ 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 ಇದು ನೆಕ್ಸ್ಟ್ ವೆರೈಟಿ ಚೆನ್ನಾಗಿದೆ.
ಹಾಂ,
ಸೊ ನಿಮಗೆ ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.
ಇಲ್ಲ, ಈ ಥರ ಕಾಸ್ಮೆಟಿಕ್ ಐಟಮ್ ಎಲ್ಲ ಸಿಗುತ್ತೆ ನೋಡಿ. ಈ ಥರ ನೋಡಿ, ಪರ್ಫ್ಯೂಮ್ ಆಗಲಿ, ರೋಸ್ ವಾಟರ್ ಆಗಲಿ, ಕಾಸ್ಮೆಟಿಕ್ ಐಟಮು ಸಿಗುತ್ತೆ.
ಯಾವುದಾದ್ರೂ ಪ್ರೈಸಸ್ಸು ಮಿಸ್ ಆಗಿದ್ರೆ.
ಮೇನ್ ಮೇನ್ ಯಾವುದು ರೆಗ್ಯುಲರ್ ಮೂವ್ಮೆಂಟ್ ಇರೋದು ಎಲ್ಲ ಸಿಗುತ್ತೆ.
ಓಕೆ ಓಕೆ, ಹಾಂ,
ರೋಸ್ ವಾಟರು
ಚಿಕ್ಕ ಚಿಕ್ಕ ಮೇಕಪ್ ಸೆಟ್
ಓ, ಚಿಕ್ಕ ಚಿಕ್ಕ ಮಕ್ಕಳಿಗೆ ಬೇಕಾಗಿರುವಂಥ ಮೇಕಪ್ ಸೆಟ್ಗಳಿದೆಲ್ಲ.
80 rupees, 60 rupees.
60 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇದೆಲ್ಲ ಸೆಟ್, ಮೇಕಪ್ ಸೆಟ್ಗಳು.
ಈ ಸೈಜ್ ಬಂದು 75 ರುಪೀಸ್.
ಹಾಂ, 75.
60 ರೂಪಾಯಿದು ಚಿಕ್ಕದು ಬರುತ್ತೆ. ಇನ್ನು I side ಬರುತ್ತೆ, ಅದು ಆನ್ಲೈನ್ I side.
ಚಿಕ್ಕದು ಬರುತ್ತೆ ಇನ್ನು.
ಇದು ಬಂದು 75, 80 ಆ ರೇಂಜಲ್ಲಿ ಬರುತ್ತೆ.
ಓಕೆ ಓಕೆ ಓಕೆ, 75, 85.
ಇದರಲ್ಲಿ ಒಂದು 20 ಡಿಸೈನ್ ಸಿಗುತ್ತೆ.
ಓಕೆ.
ಇದು ರೋಸ್ ವಾಟರು, ಇದರಲ್ಲಿ ಮೂರು ಸೈಜ್ ಇದೆ.
ಹಾಂ, ಮೂರು size. Okay.
Aloe vera gel ಎಲ್ಲ ಇದೆ ನೋಡಿ.
Aloe vera gel ಅಂತೆ ನೋಡಿ.
ಈ ಥರ ನೋಡಿ, ಈ ಥರ ಪರ್ಫ್ಯೂಮ್ ಐಟಮ್ ಎಲ್ಲ ಸಿಗುತ್ತೆ.
ಓಕೆ.
ಸಮಥಿಂಗ್ ಸಮಥಿಂಗು, ಈ ಥರ ತುಲಿಪ್ಸು ನೋಡಿ.
ಹಾಂ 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 ಹಾಂ
ಇದೆಲ್ಲ MRP off rate ಬೀಳುತ್ತೆ. ಇದೆಲ್ಲ MRP ಇರುತ್ತೆ, MRP ಇಂದ ಆಫ್ ರೇಟು. ಅವ್ರ MRP rate ಮಾರ್ಕೋಬೋದು.
ಮಾರ್ಕೋಬೋದು. ಸೊ ನಿಮ್ಮ ಹತ್ರ ಆಫ್ ರೇಟ್ ಇರುತ್ತೆ.
ಆಫ್ ರೇಟು ಈಗ 120 MRP ಇದ್ರೆ 60 ರೂಪಾಯಿ ಬೀಳುತ್ತೆ ಹಂಗೆ.
60 ರೂಪಾಯಿ ಬೀಳುತ್ತೆ. ವಾವ್, ಸೂಪರ್.
ಇದರಲ್ಲಿ ರೆಗ್ಯುಲರ್ ತುಂಬ ಇದೆ ವೆರೈಟೀಸ್.
ಸೊ ನೋಡಿ, ಇಲ್ಲೆಲ್ಲ ತೋರಿಸ್ತಾ ಹೋದರೆ ಎಷ್ಟೊಂದು ವೆರೈಟೀಸ್ ಇದೆ.
ಎಷ್ಟು ವೆರೈಟಿ ಬೇರೆ ಬೇರೆ ಇದೆ, ಸೈಜಸ್ಸು ಬರುತ್ತೆ.
ಸೊ ಮೇಕಪ್ ಆಕ್ಸೆಸರೀಸ್ ಕೂಡ ನಿಮಗೆ ಪ್ರತಿಯೊಂದು ಸಿಗ್ತಾ ಹೋಗುತ್ತೆ. ಎಲ್ಲದರಲ್ಲೂ ನಿಮಗೆ ಸ್ಮಾಲ್ ಟು ಬಿಗ್ ಕೂಡ ಸೈಜಸ್ ಸಿಗ್ತಾ ಹೋಗುತ್ತೆ. ತುಂಬಾನೇ ಕಲೆಕ್ಷನ್ಸ್ ಇದೆ ಫ್ಯಾನ್ಸಿ ಐಟಮ್ಸ್ ಅಲ್ಲಿ. ಸೊ ಇದೆಲ್ಲ ಬಂದು ನೋಡಿ, ಹೇರ್ ಆಕ್ಸೆಸರೀಸ್ ಅಲ್ವಾ? ಓಕೆ, ಈ ಥರದ್ದು ಕೂಡ ಸಿಗುತ್ತೆ ನಿಮಗೆ. ಕಲರ್ಸ್ ಕೂಡ ಅವೈಲೇಬಲ್ ಇದೆ ಅದರಲ್ಲಿ. ಹೇರ್ ಆಕ್ಸೆಸರೀಸ್ ಅಲ್ಲಿ ನೋಡಿ, ಅಲ್ಲೆಲ್ಲ ನೋಡ್ತಾ ಇರ್ಬೋದು. ಸಿಲ್ವರ್ ಕಲರು, ಗೋಲ್ಡನ್ colour ಎಲ್ಲ ಕೂಡ ಅವೈಲೇಬಲ್ ಇದೆ.
ಈ ಥರ ಮೇಕಪ್ ಬಾಕ್ಸು eyeliner. ಆಮೇಲೆ ಇದು ನೇಲ್ ಪಾಲಿಶ್ ಐಟಮ್ ಇದೆ ನೋಡಿ. ಇದರಲ್ಲಿ ನೋಡಿ, ವೆರೈಟೀಸ್ ತುಂಬ ಇದೆ.
ನೇಲ್ ಪಾಲಿಶು. ಓಕೆ, ನೇಲ್ ಪಾಲಿಶಲ್ಲೂ ತುಂಬಾನೇ
ಕಲರ್ಸ್ ಎಲ್ಲ ಸಿಗುತ್ತೆ. ಈಗ ಸ್ಯಾಂಪಲ್ ಡಿಸೈನ್ಗೆ ಒಂದೊಂದು ತೋರಿಸ್ತಾ ಇದ್ದೀನಿ ಇದರಲ್ಲಿ. ಆಮೇಲೆ
ಕಲರ್ಸು ಸಿಗತ್ತೆ. ಓಕೆ, ಸಿಂಗಲ್ ಕಲರ್ ಬೇಕಾ, ಮಲ್ಟಿ ಕಲರ್ ಬೇಕಾ, ಎಲ್ಲ ಮಿಕ್ಸ್ ಬರುತ್ತೆ.
ಎಲ್ಲ ಸಿಗುತ್ತೆ. ಇನ್ನೂ ಸ್ವಲ್ಪ ಚೆನ್ನಾಗಿರೋದು ಬೇಕಂದ್ರೆ ಇದು ನೋಡಿ, ಇದು ಕ್ವಾಲಿಟಿ ಚೆನ್ನಾಗಿದೆ ಇದು.
ಹಾಂ ಹಾಂ ಹ್ಞೂ, ಚೆನ್ನಾಗಿದೆ.
ಇದ್ರ ಕಲರ್ಸ್ ತುಂಬ ಇದೆ ಇನ್ನು.
ಓಕೆ ಓಕೆ
ಕ್ವಾಲಿಟಿ ಚೆನ್ನಾಗಿರ್ತದೆ.
ಹಾಂ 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 ವಾವ್, ಚೆನ್ನಾಗಿದೆ ನೋಡಿ.
ನಿಮಗೆ ಫ್ಯಾನ್ಸಿ ಸ್ಟೋರ್ಗೆ ಏನೇನು ಬೇಕಾಗಿತ್ತು ಎಲ್ಲ ಸಿಗ್ಬಿಡುತ್ತೆ ನೋಡಿ.
ಹಾಂ, ಪ್ರತಿಯೊಂದು ಸಿಗುತ್ತೆ.
Eyeliner,
Okay, fancy store item A to Z ಎಲ್ಲ ಸಿಗುತ್ತೆ ನೋಡಿ.
ಇದು ನೋಡಿ ಐಲೈನರು, ಚಿಕ್ಕದು ದೊಡ್ಡದು, ಡಾಜ್ಲರು.
ಸೊ ಐಲೈನರ್ ಇದು. ಹ್ಞೂ,
ಲೋಕಲ್ ಬೇಕಂದ್ರೆ ಇದೆ, ಡಾಜ್ಲರ್ ಬೇಕಂದ್ರೆ ಇದು ಡಾಜ್ಲರು ಇದೆ.
ಡ್ಯಾಸ್ಲರು. ಸೊ ಐಲೈನರಲ್ಲಿ ನಿಮಗೆ ಲೋಕಲ್ ಕೂಡ ಸಿಗುತ್ತೆ, ಡ್ಯಾಸ್ಲರಲ್ಲೂ ಕೂಡ ಸಿಗುತ್ತೆ.
ಈ ಥರ ನೋಡಿ, I pen ಎಲ್ಲ ಇದೆ.
ಹ್ಞೂ, ಓಕೆ
ಇದರಲ್ಲಿ ನಾಲ್ಕು ಸೈಜ್ ಇದೆ ಟೋಟಲ್.
ಓಕೆ, ನಾಲ್ಕು ಸೈಜ್ ಬರುತ್ತೆ. ಕ್ಲಿಪ್ಗಳಲ್ಲಿ ಈ ಥರ ಮಕ್ಕಳದ್ದು ಹಾಕ್ಕೊಳ್ತಾರಲ್ಲ ಸೈಡಲ್ಲಿ.
ಚಿಕ್ಕದು ದೊಡ್ಡದು. ಹಾಂ, ಪ್ಲೇನ್ ಚಿಕ್ಕ ಚಿಕ್ಕ ಫ್ಯಾನ್ಸಿ ಬೇಕಂದ್ರೆ ನೋಡಿ, ಈ ಟೈಪಲ್ಲಿ ಸ್ವಲ್ಪ ಕ್ವಾಲಿಟಿ ಚೆನ್ನಾಗಿರೋದು ಇದು.
ಹ್ಞೂ, ಕ್ವಾಲಿಟಿ ಚೆನ್ನಾಗಿರುವಂತಹ ಕ್ಲಿಪ್ಗಳಿವು, ಹೇರ್ ಪಿನ್ಸ್ಗಳು.
ಫ್ಯಾನ್ಸಿ ಡಿಸೈನ್ ಆಗಿರುತ್ತೆ ನೋಡಿ. ಇದರಲ್ಲಿ ವೆರೈಟೀಸ್ ತುಂಬ ಇದೆ.
ಓಕೆ.
ಇದೆಲ್ಲ ರೆಗ್ಯುಲರ್ ಹೋಗುತ್ತೆ.
ಹ್ಞೂ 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 ಹ್ಞೂ
42, 48 ರೂಪಾಯಿ ಸೀಟ್ ಬೀಳುತ್ತೆ.
ಒಂದು ಶೀಟು.
ಹೌದು, 36, 42, 48 ಆ ರೇಂಜಲ್ಲಿ ಬರುತ್ತೆ.
ಚೆನ್ನಾಗಿದೆ ನೋಡಿ. ಹಾಂ, ಓಕೆ,
ಇದರಲ್ಲಿ ತುಂಬ ಇದೆ ವೆರೈಟಿ. ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ
ಫುಲ್ ವೆರೈಟೀಸ್ ಇದೆ, ಚೆನ್ನಾಗಿದೆ. ಸೊ ಟೋಟಲ್ ನಿಮಗೆ fancy items A to Z ಸಿಗ್ತಾ ಹೋಗುತ್ತೆ.
ನೋಡಿ. ಈ ಟೈಪು
ತುಂಬಾ Reasonable price friends, wholesale price.
ನೋಡಿ, ಈ type. ಈ ಥರ ರಬ್ಬರ್ ಬ್ಯಾಂಡ್ ಐಟಮ್ ಬೇಕಂದ್ರೆ ನೋಡಿ.
ಓಕೆ,
ನೋಡಿ, ಈ ಟೈಪಲ್ಲಿ ಫ್ಯಾನ್ಸಿ ಬೇಕಂದ್ರೂ ಇದೆ.
ವಾವ್.
ಈ ಟೈಪಲ್ಲಿ ಡಿಸೈನ್ ಆಗಿರೋದು ಇದೆ ನೋಡಿ.
ಹ್ಞೂ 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 ನೋಡಿ, ಇದೆಲ್ಲ ರಬ್ಬರ್ ಬ್ಯಾಂಡ್ಗಳೇ ಫ್ರೆಂಡ್ಸ್.
ಇಲ್ಲಿ ಕಲರ್ಸು.
ನಿಮಗೆ ಇದರಲ್ಲೂ ತುಂಬ ವೆರೈಟೀಸ್ ಇದೆ.
ಈಗ ಒಂದೊಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ.
ಓಕೆ,
ಪ್ಲೇನ್ ರೀಸನಬಲ್ ರೇಟ್ ಬೇಕಂದ್ರೆ ಇದೆಲ್ಲ ನೋಡಿ, ಪ್ಲೇನ್.
ಚೆನ್ನಾಗಿದೆ. ಇದೆಲ್ಲ ಬ್ಲ್ಯಾಕು, ಇದೆಲ್ಲ ಬೀಡ್ಸ್ ವರ್ಕಲ್ಲಿ ಮಾಡಿರುವಂಥದ್ದು.
ಕ್ರಂಚಸ್ ರಬ್ಬರು ನೋಡಿ.
ಇದೆಲ್ಲ ರಿಬ್ಬನ್ಸ್ಗಳು, ಹೇರ್ ಬ್ಯಾಂಡ್ಸು, ರಿಬ್ಬನ್ಸು ಚೆನ್ನಾಗಿದೆ.
ಇದೆಲ್ಲ ಕ್ರಂಚಸ್ ರಬ್ಬರು ಫ್ಯಾನ್ಸಿ
ಓಕೆ, ಸಿಂಪಲ್ ಆಗಿ ಈ ಥರ ಬೇಕು ಅಂದ್ರೂ white, black and multi colours ಎಲ್ಲ ಕೂಡ ಅವೈಲೇಬಲ್ ಇದೆ.
ಪ್ಲೇನ್. ಇದರಲ್ಲಿ ಬ್ಲ್ಯಾಕ್ ಕಲರ್ ಎಲ್ಲ ಸಿಗುತ್ತೆ, ಎಲ್ಲ ಸಿಗುತ್ತೆ.
ಸರ್, ಇದು ಒಂದು ಎಷ್ಟಾಗುತ್ತೆ ಸರ್?
ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ. ಇದು ಬಂದು 60 ರೂಪಾಯಿ ಫುಲ್ ಪ್ಯಾಕ್.
60 rupees full pack. ಎಷ್ಟು ಪೀಸ್ ಇರುತ್ತೆ ಸರ್?
ಇದು ಒಂದು ಬಂಚ್ ಬಂದು 5 ರೂಪಾಯಿ ಬೀಳುತ್ತೆ, 10 ರೂಪಾಯಿ ಮಾರಬೇಕು ಅವರು.
ಓ, ಆ ಥರ, ಸೂಪರು. ಓಕೆ, ಫ್ಯಾನ್ಸಿ ಇದೆಲ್ಲ ಸ್ವಲ್ಪ ಕ್ವಾಲಿಟಿ ಇರುವಂಥದ್ದು ಸರ್ ಇದು.
ಕ್ವಾಲಿಟಿ ಚೆನ್ನಾಗಿರ್ತದೆ.
ಹಾಂ,
ಇದನ್ನ ಸ್ವಲ್ಪ ನೋಡಿ, ಈ ಥರ ಕ್ರಿಸ್ಟಲ್ ವರ್ಕ್ ಇದೆಲ್ಲ 5 ರೂಪಾಯಿ 6 ರೂಪಾಯಿ ಬೀಳುತ್ತೆ, ಅವ್ರ 10 ರೂಪಾಯಿ ಮಾರ್ಕೋಬೋದು.
ಹೌದಾ?
ಹಾಂ,
ಸೊ ಇವ್ರ ಹತ್ರ 5 ರೂಪಾಯಿ 6 ರೂಪಾಯಿ ಅಂತ, ಹೊರಗಡೆ ನೀವು 10 ರುಪೀಸ್ಗೆ ಸೇಲ್ ಮಾಡ್ಕೋಬೋದಂತೆ. ಕ್ರಿಸ್ಟಲಲ್ಲಿ ಚೆನ್ನಾಗಿದೆ ರಿಬನ್ಸ್ಗಳು.
ಇದರಲ್ಲಿ ವೆರೈಟೀಸ್ ಬೇರೆ ಬೇರೆ ಸಿಗುತ್ತೆ, ಇನ್ನೂ ತುಂಬ ಇದೆ ಡಿಸೈನ್.
ಓಕೆ, ಬೇರೆ ಬೇರೆ ವೆರೈಟೀಸು ಸೂಪರ್ ಆಗಿದೆ ನೋಡಿ, ಚೆನ್ನಾಗಿದೆ.
ಈ ಥರ ಮಣಿ ಸರ, ಕ್ರಿಸ್ಟಲ್ ಐಟಮು, ಈ ಥರ ಕರಮಣಿ ಸರ ಎಲ್ಲ ಸಿಗುತ್ತೆ.
ಮಣಿ ಸರ ಐಟಮ್ಗಳು. ಓಕೆ, ಕ್ರಿಸ್ಟಲ್ ಸರಗಳು, ಕರೆಮಣಿ ಸರನೂ ಸಿಗತ್ತಾ ನೋಡಿ. ಕರಿಮಣಿ ಸರಗಳು ಕೂಡ ಸಿಗುತ್ತೆ. ಅದರಲ್ಲಿ ತುಂಬಾ ಡಿಸೈನ್ಸ್ ಇದೆ. ಇದೆಲ್ಲ ನೋಡಿ ಈ ಥರ ಪ್ಯಾಕ್ ಮಾಡಿ ಇಟ್ಟಿರ್ತಾರೆ. ಸೊ ಆ ಥರ ಪ್ಯಾಕ್ ಟು ಪ್ಯಾಕ್ ತೊಗೊಂಡು ಹೋಗ್ಬೋದು.
ಈ ಥರ ಬ್ರೈಡಲ್ ಸೆಟ್ ಬೇಕಂದ್ರೆ ಸಿಗುತ್ತೆ ನೋಡಿ.
Bridal sets.
ಇದು ಕ್ವಾಲಿಟಿ ಚೆನ್ನಾಗಿದೆ, ಫುಲ್ ಮದುವೆ ಸೆಟ್.
ಓಕೆ, ಓ ಫುಲ್ ಮದುವೆ ಸೆಟ್ಟು.
ಇನ್ನು ತುಂಬ ಇದೆ ಡಿಸೈನ್, ಡಿಸೈನ್ ಬೇರೆ ಬೇರೆ ತುಂಬ ಇದೆ.
ಓಕೆ, ಬೇರೆ ಬೇರೆ ಡಿಸೈನ್ಸ್ ಅವೈಲೇಬಲ್ ಇದೆ. ಓಕೆ, ಇದೆಲ್ಲ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಇದು ಬಂದು ಸ್ಟಾರ್ಟಿಂಗ್ ಪ್ರೈಸು 1500 ರೂಪಾಯಿಂದ ಸ್ಟಾರ್ಟ್. ಇದು ಫುಲ್ ಬ್ರೈಡಲ್ ಸೆಟ್ಟು, ಹಾಫ್ ಬಂದರೆ ಇನ್ನೂ ಕಮ್ಮಿ ಬೀಳುತ್ತೆ.
1500 ರೂಪಾಯಿಂದ. ಹೌದು, ಇನ್ನೂ ಕಡಿಮೆ ಬರುತ್ತೆ.
ಇದು ಫುಲ್. ಹಾಂ, ಇದರಲ್ಲಿ ತುಂಬ ಇದೆ ವೆರೈಟಿ
ಓಕೆ, ಅಂದರೆ ಡಾಬು, ಬೈತಲೆ ಬಟ್ಟು, ಎರಡು ಹಾರಗಳು ಬಂದ್ಬಿಡುತ್ತೆ.
ಎಲ್ಲ ನೋಡಿ. ಇದರಲ್ಲಿ ಡಬಲ್ ಹಾರ, ಓಲೆ, ಕಮರ್ ಬೆಲ್ಟು, ಕೈದು ಡಾಬು ಎಲ್ಲ ಫುಲ್ ಬಂದುಬಿಡುತ್ತೆ.
ಹ್ಞೂ ಹ್ಞೂ ಓ ಹಾಂ, ಸೊಂಟಕ್ಕೆ ಡಾಬು ಮತ್ತು ಜಡೆ ಬಿಲ್ಲೆಗಳು, ಬೈತಲೆ ಬಟ್ಟು, ನೆಕ್ಲೆಸ್ಸು, ಲಾಂಗ್ ಹಾರ ಎಲ್ಲ ಸಿಗತ್ತೆ.
ಹಾಂ, 1500 ರೂಪಾಯಿಂದ ಸ್ಟಾರ್ಟ್ ಇದೆ. ಇದು ಬಂದು ನೋಡಿ 1600 ರೂಪಾಯಿ.
1200 ರೂಪಾಯಿ. 1600 ರೂಪಾಯಿ ಅಷ್ಟೇನಾ? ಬ್ಯೂಟಿಫುಲ್ ಆಗಿದೆ ನೋಡಿ, ಚೆನ್ನಾಗಿದೆ.
ಫುಲ್ ಸೆಟ್. ಓಕೆ, ಈ ಥರ ಕಾಂಬೋ ಸೆಟ್ ಇದೆ ನೋಡಿ. ಇದೆಲ್ಲ ಇದು ಫಸ್ಟ್ ಕ್ವಾಲಿಟಿ, ಇದು 600, 450, 550 ಆ ರೇಂಜಲ್ಲಿ ಬರುತ್ತೆ.
ಕಾಂಬೋ ಸೆಟ್. ಹಾಂ, ಅಂದರೆ ಎರಡು ಹಾರ ಬರುತ್ತೆ with earrings.
With earring quality ಚೆನ್ನಾಗಿದೆ.
600, 650ಯಿಂದ ಸ್ಟಾರ್ಟ್ ಆಗುತ್ತೆ.
ಇದು ಲೋಕಲ್ ಬಂದರೆ ಇನ್ನೂ ಕಮ್ಮಿಗೆ ಸಿಗುತ್ತೆ. ಇದು ಕ್ವಾಲಿಟಿ ಚೆನ್ನಾಗಿದೆ, pure copper type, quality ಚೆನ್ನಾಗಿರ್ತದೆ.
okay, ಓ ಲೋಕಲ್ಲು ಇದಕ್ಕಿಂತ ಕಡಿಮೆ ಬರುತ್ತೆ ಅಂತೆ ಫ್ರೆಂಡ್ಸ್.
ಲೋಕಲ್ ಬಂದರೆ 200 ರುಪೀಸ್ ಸಿಗುತ್ತೆ.
ಈಗ ತೋರಿಸ್ತಿರೋದು ಚೆನ್ನಾಗಿರೋವಂಥದ್ದು. ಓಕೆ,
ಈ ಥರ ನೋಡಿ, ಈಗ ಜಸ್ಟ್ ಕ್ರಿಸ್ಟಲ್ ಸರ ಇದೆಲ್ಲ ತುಂಬ ಚೆನ್ನಾಗಿ ಓಡ್ತಾ ಇದೆ. ಇದರಲ್ಲಿ ಕಲರ್ ಸಿಗುತ್ತೆ ನಿಮಗೆ ನೋಡಿ.
ಹ್ಞೂ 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 ಓಕೆ, ಕ್ರಿಸ್ಟಲ್ ಸರಗಳು ಇವಾಗ ಟ್ರೆಂಡಿಂಗ್ ಇರುವಂಥ ಸರಗಳು ಫ್ರೆಂಡ್ಸ್ ಇದೆಲ್ಲ.
ಕ್ರಿಸ್ಟಲ್ಲು ಇದು ಬಂದು ನೋಡಿ 240 ರುಪೀಸ್ ಬೀಳುತ್ತೆ.
ನಿಮಗೆ ಎಲ್ಲದು 240 ರುಪೀಸ್. ಇದರಲ್ಲೂ ಕೂಡ ನಿಮಗೆ ಕಲರ್ಸು ಬೇರೆ ಬೇರೆ ಪೆಂಡೆಂಟ್ ಇರುವಂಥ ಸರಗಳು ಸಿಗ್ತಾ ಹೋಗುತ್ತೆ.
ನೋಡಿ, ಇದು 100 ರುಪೀಸ್.
ಬರೀ 100 ರುಪೀಸ್. ಸ್ವಲ್ಪ ಕಡಿಮೆ ಬೇಕು ಅಂದರೆ ಈ ಥರ ತೊಗೋಬೋದು.
ಇದು ಕ್ವಾಲಿಟಿ ಚೆನ್ನಾಗಿದೆ.
ಓಕೆ, ಇದು ಕ್ವಾಲಿಟಿ ಚೆನ್ನಾಗಿದೆಯಾ?
ಇದರಲ್ಲಿ ಲಾಕೆಟ್ ಬೇರೆ ಬೇರೆ, ಮೀಡಿಯಮ್ ಕ್ವಾಲಿಟಿ 100 ರುಪೀಸ್.
ಹಾಂ, 100 ರುಪೀಸ್ ಅಷ್ಟೇ. ಓಕೆ,
ಆಮೇಲೆ ನೋಡಿ,
ಹೇರ್ ಆಕ್ಸೆಸರೀಸು. ಓಕೆ, ಚೆನ್ನಾಗಿದೆ ನೋಡಿ. ಇದರಲ್ಲೂ ಬೇರೆ ಬೇರೆ ಚೆನ್ನಾಗಿ ಒಂಥರ ಕ್ರಿಸ್ಟಲ್ ಟೈಪ್ ಇದೆ ಇದು.
ಇದರಲ್ಲಿ ತುಂಬ ಇದೆ ವೆರೈಟೀಸ್ ನೋಡಿ.
ಬೇರೆ ಬೇರೆ ಕಲರ್ಸ್ ಎಲ್ಲ ಅವೈಲಬಲ್ ಇದೆ.
ಕ್ರಿಸ್ಟಲ್ ಟೈಪು, ಬೀಡ್ಸ್ ಟೈಪು, ಈ ಟೈಪ್ ಬೀಡ್ಸ್ ಟೈಪು ಎಲ್ಲ ಇದೆ.
ಬೀಡ್ಸ್ ಟೈಪಲ್ಲೂ ಸಿಗುತ್ತೆ. ಓಕೆ, ಹಾಂ, ಸ್ಯಾಂಪಲ್ ತೋರಿಸ್ತಾ ಇದ್ದೀರಾ.
ಇದರಲ್ಲಿ ಕಲೆಕ್ಷನ್ ತುಂಬ ಇದೆ. ನಾವು ಈಗ ಒಂದೊಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀವಿ. ಕಲೆಕ್ಷನ್ ತುಂಬ ಇದೆ ಇದರಲ್ಲಿ.
ಓಕೆ ಸರ್, ಇದು ಕೂಡ ಬೀಡ್ಸ್ ವರ್ಕಲ್ಲಿ ಮಾಡಿದ್ದಾರೆ, ಚೆನ್ನಾಗಿದೆ.
ಹಾಂ, ಈ ಟೈಪು ಇದೆಲ್ಲ ಬೇರೆ
ಸೊ ಈ ಥರ ಬಾಕ್ಸ್ ಪ್ಯಾಕಿಂಗಲ್ಲಿ ಬರುವಂಥದ್ದು ಕೂಡ ಇದೆ ನೋಡಿ. ಇದು ಕೂಡ ಇದೆಲ್ಲ ಹೇರ್ ಆಕ್ಸೆಸರೀಸ್ ಅಲ್ಲ sir?
ಇಲ್ಲಿ ಇದೆ ತುಂಬ ವೆರೈಟಿ Hair accessories.
Okay, makeup box full ದೊಡ್ಡದು.
actually ಇನ್ನೂ ದೊಡ್ಡದು ಬೇಕು ಅಂದರೆ ಸ್ವಲ್ಪ ದೊಡ್ಡ ಸೈಜ್,
ಹಾಂ ಹಾಂ, ಫುಲ್ ದೊಡ್ಡದಿದು.
ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ.
ಓಕೆ, ಚೆನ್ನಾಗಿದೆ. ಕ್ವಾಲಿಟಿ ವೈಸು ಚೆನ್ನಾಗಿದೆ ನೋಡಿ. ಎಲ್ಲ ನಿಮಗೆ ರೀಸನಬಲ್ ಪ್ರೈಸಲ್ಲಿ ತುಂಬಾ ಒಳ್ಳೆ ಒಳ್ಳೆ ಐಟಮ್ಸ್ಗಳು.
ಹೋಲ್ ಫೈಬರ್
ಹೊರಗಡೆ ನೀವು ತೊಗೊಂಡು ಹೋಗಿ ಜಾಸ್ತಿ ಪ್ರೈಸ್ಗೆ ಸೇಲ್ ಮಾಡ್ಕೋಬೋದು ಆರಾಮಾಗಿ.
ಸ್ಟಿಕರ್ ಎಲ್ಲ ಇದೆ. ಇದೆಲ್ಲ ನೋಡಿ 66 ರೂಪಾಯಿ ಹಂಗೆ ಬೀಳುತ್ತೆ ಸೀಟು.
ಅಂದರೆ ಒಂದು ಶೀಟು, ಫುಲ್ ಶೀಟು 66 ರೂಪಾಯಿ ಬಿಂದಿಗಳು.
ಫುಲ್ ಸೀಟ್ 66 ರೂಪಾಯಿ ಬೀಳುತ್ತೆ. ಅವರು 10 ರೂಪಾಯಿ ಮಾರ್ಕೋಬೋದು, 5.5 ಹಂಗೆ ಬೀಳುತ್ತೆ.
ಓಕೆ ಓಕೆ, ಹಾಂ,
ಇದರಲ್ಲಿ ತುಂಬ ಇದೆ ವೆರೈಟೀಸು, ಇನ್ನು ಬೇರೆ ಬೇರೆ ಡಿಸೈನ್ ಇರ್ತದೆ. ತುಂಬ ವೆರೈಟೀಸ್ ಬೇರೆ ಬೇರೆ ಸಿಗುತ್ತೆ.
ಓಕೆ, ಹ್ಞೂ ಹ್ಞೂ
ಹೋಮ್ಸ್ ಐಟಮು, ಫ್ಯಾನ್ಸಿ ಸ್ಟೋರ್ಗೆ ಏನೇನು ಬೇಕೋ ಎಲ್ಲ ಐಟಮ್ ಸಿಗ್ಬಿಡುತ್ತೆ. ಇದರಲ್ಲಿ ತುಂಬ ಇದೆ ವೆರೈಟೀಸ್ ಸ್ಟಿಕರಲ್ಲಿ ನೋಡಿ.
ಓಕೆ,
ಸ್ವಲ್ಪ ಚೆನ್ನಾಗಿರೋದು, ಕಮ್ಮಿ ರೇಟ್ದು, ಪ್ಲೇನ್ ಸ್ಟಿಕ್ಕರು, ಈ ಥರದ್ದು ಪ್ಲೇನು, ಮೆಹಂದಿ ಸ್ಟಿಕ್ಕರು ನೋಡಿ.
ಹ್ಞೂ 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 ಹ್ಞೂ
ಇಲ್ಲ ಮೆಹಂದಿ ಸ್ಟಿಕ್ಕರು ಇದೆಲ್ಲ ಚೆನ್ನಾಗಿ ಓಡುತ್ತೆ ನೋಡಿ. ಈಗ ಇನ್ನು ಸ್ಟಿಕ್ಕರಲ್ಲಿ ಸ್ವಲ್ಪ ಚೆನ್ನಾಗಿರೋದು ಬೇಕಂದರೆ ಇದು ನೋಡಿ, ಇದು 84 ರುಪೀಸ್ ಸೀಟು. ಇದು ಕ್ವಾಲಿಟಿ ಚೆನ್ನಾಗಿರ್ತದೆ,
ಓಕೆ, ಸೊ ಅದು ಕ್ವಾಲಿಟಿ ಚೆನ್ನಾಗಿರುವಂತಹ ಬಿಂದಿಗಳು.
ಕ್ವಾಲಿಟಿ ಚೆನ್ನಾಗಿರುತ್ತೆ. ಫುಲ್ ಪ್ಲೇನ್ ಸ್ಟಿಕ್ಕರ್ ಇದೆ ನೋಡಿ.
ಓಕೆ
ಆಮೇಲೆ ಇದೆಲ್ಲ ಕಮ್ಮಿ ರೇಟಲ್ಲಿ ಇನ್ನು ಇದೆಲ್ಲ 66 ರೂಪಾಯಿ ಸೀಟು, ಅವ್ರು 5-5 ರೂಪಾಯಿ ಮಾರ್ಕೋಬೋದು.
ಓಕೆ ಓಕೆ
ನೆಕ್ಸ್ಟ್ ಈ ಥರದ್ದು ಕ್ಲಿಪ್ಸ್ ಐಟಮ್ ಎಲ್ಲ ಅವೈಲೇಬಲ್ ಇದೆ ರೀಸನಬಲ್ ರೇಟಲ್ಲಿ. ಬನಾನಾ ಕ್ಲಿಪ್ಸು, Lock banana clips
ಸರ್ ಹಿಂಗೆ. okay, ಹಾಂ.
ಈ ಥರ ಕ್ಲಿಪ್ಸ್ ಐಟಮ್ ಎಲ್ಲ ಇದೆ ನೋಡಿ.
ಹ್ಞೂ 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 ರೆಗ್ಯುಲರ್ ಆಗಿ ತೊಗೊಳ್ಳುವಂಥದ್ದು.
ಇದೆಲ್ಲ ರೆಗ್ಯುಲರ್ ಮೂವ್ಮೆಂಟ್ ಐಟಮ್. 60 ರೂಪಾಯಿ ಡಜನು.
ಓಕೆ, ಕಡಿಮೆದು ಸಿಗುತ್ತೆ.
ಇಲ್ಲಿ ಇನ್ನೂ ಕಮ್ಮಿ ರೇಟದು ಐತೆ. ಇದೆಲ್ಲ 60 ರುಪೀಸ್ ಡಜನು. ಕ್ವಾಲಿಟಿ ಚೆನ್ನಾಗಿದೆ.
ಓಕೆ, 60 ರೂಪಾಯಿ ಡಜನ್. ಚೆನ್ನಾಗಿದೆ ನೋಡಿ.
ಇಲ್ಲಿ ಕಲರ್ಸು ಬ್ಲ್ಯಾಕು.
ಬೇರೆ ಬೇರೆ ಕಲರ್ಸ್ ಕೂಡ ಅವೈಲೇಬಲ್ ಇದೆ.
ಇನ್ನು ರೀಸನೇಬಲಲ್ಲಿ ಬೇಕಂದ್ರೆ ನೋಡಿ, ಇದೆಲ್ಲ 3 ರೂಪಾಯಿ ಬೀಳುತ್ತೆ.
3 ರೂಪಾಯಿ. ಓಕೆ, ಬರೀ 3 ರೂಪಾಯಿ.
ಸ್ವಲ್ಪ ಅವ್ರು 5 ರೂಪಾಯಿ ಮಾರ್ಕೋಬೋದು.
5 ರೂಪಾಯಿ ಸೇಲ್ ಮಾಡ್ಬೋದಂತೆ. ಇದೆಲ್ಲ ಬೇರೆ ಬೇರೆ ಕಲರ್ಸು ಮತ್ತು ಕ್ವಾಲಿಟಿ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ಸೊ ಪ್ರೈಸಸ್ ಬಗ್ಗೆ ಏನೇ ಡೌಟ್ಸ್ ಇದ್ರೂ ಸ್ಕ್ರೀನ್ ಮೇಲೆ ಬರ್ತಿರೋಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.
ಇದು ಬಂದು 30 ರುಪೀಸ್.
ಎಷ್ಟು ಕ್ವಾಂಟಿಟಿ ಬೇಕಾದ್ರೂ ತೊಗೋಬೋದು. ಇದೆಲ್ಲ ನಿಮಗೆ ಒಂದು ಶೀಟ್ 60 ರೂಪಾಯಿನ? 30 ರುಪೀಸು.
30 ರುಪೀಸ್.
ಒಂದು ಶೀಟ್ ಬರೀ 30 ರೂಪಾಯಿ.
2.5 ಬೀಳುತ್ತೆ, ಅವ್ರು 5 ರೂಪಾಯಿ ಮಾರ್ಕೋಬೋದು.
ಓಕೆ ಓಕೆ, ಸ್ಮಾಲ್ ಕ್ಲಿಪ್ಸ್ಗಳು.
ಇನ್ನು ಚಿಕ್ಕ ಸೈಜ್ ಬೇಕಂದ್ರೆ ಇದು ನೋಡಿ, ಇದು 24 ರೂಪಾಯಿ, 24 ರೂಪಾಯಿ ಪ್ಯಾಕೆಟ್.
ಒಂದು ಶೀಟ್, ಒಂದು ಪ್ಯಾಕೆಟ್ ಬಂದು 24 ರುಪೀಸು.
ಹಾಂ, ಎರಡು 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 ರೂಪಾಯಿ ಬೀಳುತ್ತೆ, ಅವ್ರು 5 ರೂಪಾಯಿ ಮಾರ್ಕೋಬೋದು.
ಓಕೆ. ಹಾಂ ಹಾಂ ಓಕೆ, ಸೊ ಇದೆಲ್ಲ ಕ್ಲಿಪ್ಸ್ಗಳೇ ಫ್ರೆಂಡ್ಸ್.
ಇನ್ನು ಸ್ವಲ್ಪ ಚೆನ್ನಾಗಿರೋ ಕ್ಲಿಪ್ಸ್ ಇದೆ ನೋಡಿ, ಇದೆಲ್ಲ ಕ್ವಾಲಿಟಿ ಚೆನ್ನಾಗಿದೆ.
ಓಕೆ, ಇದೆಲ್ಲ ಕ್ವಾಲಿಟಿ ಚೆನ್ನಾಗಿರೋಂಥ ಕ್ಲಿಪ್ಗಳು ಫ್ರೆಂಡ್ಸ್, ಚೆನ್ನಾಗಿದೆ.
72 ರೂಪಾಯಿ ಡಜನು.
ಓಕೆ.
ನೋಡಿ, ಇದರಲ್ಲಿ ತುಂಬ ಇದೆ ವೆರೈಟೀಸ್.
ಹ್ಞೂ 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 ಹ್ಞೂ
ಇನ್ನು ದೊಡ್ಡ ಸೈಜ್ ಇದೆ ಈ ಟೈಪಲ್ಲಿ ನೋಡಿ ಎಲ್ಲ.
ಹಾಂ, ಸೊ ಸ್ಮಾಲ್ ಟು ಬಿಗ್ ಕ್ಲಿಪ್ಗಳಲ್ಲೂ ಸಿಗುತ್ತೆ ನಿಮಗೆ, ಚೆನ್ನಾಗಿದೆ.
ಈ ಥರದ್ದು ಹೇರ್ ಬ್ಯಾಂಡ್ ಎಲ್ಲ ಇದೆ ನೋಡಿ ಮಕ್ಕಳಿಗೆ. ಈ ಟೈಪಲ್ಲಿ ವೆರೈಟೀಸು ಇಲ್ಲಿ ತುಂಬ ಇದೆ ವೆರೈಟೀಸ್.
ಓಕೆ, ಮಕ್ಕಳಿಗೆ ಹೇರ್ ಬ್ಯಾಂಡ್ಸ್ಗಳು. ವಾವ್, ಇದೆಲ್ಲ ಹೇರ್ ಬ್ಯಾಂಡ್ಸ್.
ಇಲ್ಲಿ ಸ್ವಲ್ಪ ಸ್ವಲ್ಪ ಮಾಡಿರೋದು, ಇನ್ನು ಗೋಡನಲ್ಲಿ ಇನ್ನೂ ತುಂಬ ಸ್ಟಾಕ್ ಸಿಗುತ್ತೆ ನೋಡಿ.
ಓಕೆ, ವಾವ್, ಇದೆಲ್ಲ ಹೇರ್ ಬ್ಯಾಂಡ್ಸೆ.
ಹೇರ್ ಬ್ಯಾಂಡ್ಸ್
ಬೇರೆ ಬೇರೆ ಡಿಫ್ರೆಂಟಲ್ಲಿ ಸಿಗ್ತಾ ಹೋಗುತ್ತೆ.
ಹೌದು,
ತುಂಬಾ ವೆರೈಟೀಸ್ ಇದೆ. ಇದೇನೇ ಇಟ್ಟಿದ್ದಾರೆ ಇದೆಲ್ಲ ಹೇರ್ ಬ್ಯಾಂಡ್ಸ್ ಫ್ರೆಂಡ್ಸ್. ಎಷ್ಟು ವೆರೈಟೀಸ್ ಇದೆ ನೋಡಿ.
ಇನ್ನು ಗೋಡನಲ್ಲಿ ಸ್ಟಾಕ್ ಇರ್ತದೆ. ಇಲ್ಲಿ ಸ್ಯಾಂಪಲ್ ಒಂದೊಂದು ಮಡಗಿರೋದು, ಇನ್ನು ಗೋಡನಲ್ಲಿ ಸ್ಟಾಕ್ ಸಿಗುತ್ತೆ ನಿಮಗೆ.
ಓಕೆ, ಹಾಂ ಹಾಂ ಹಾಂ
ಅಲ್ಲಿ ನೀವೇ ತಗೊಂಡು ಅಲ್ಲಿ ಜಾವದೆ ಹೇರ್ ಬ್ಯಾಂಡ್, ಹೇರ್ ಬ್ಯಾಂಡ್ ಹೌದು.
ಇದು ಹೇರ್ ಬ್ಯಾಂಡ್ ಅಲ್ಲ ಸರ್? ಹೇರ್ ಬ್ಯಾಂಡಾ? ಓ ಸೂಪರ್, ಚೆನ್ನಾಗಿದೆ ನೋಡಿ. ಹೇರ್ ಬ್ಯಾಂಡ್ಸು ಫುಲ್ ಫ್ಲವರ್ಸ್ ಇದೆ.
ನೀವೇ ತಗೊಂಡು ಮೇಲೆ ಈಗ ಈ ಟೈಪಲ್ಲಿ ಡಿಸೈನ್ ಇನ್ನೂ ತುಂಬ ತುಂಬ ಇದೆ ನೋಡಿ.
ಓ, ಅದರಲ್ಲೂ ಬೇರೆ ಬೇರೆ ಫ್ಲವರ್ಸ್ ಡಿಸೈನಲ್ಲಿ ಸಿಗ್ತಾ ಹೋಗುತ್ತೆ. ವಾವ್, ಚೆನ್ನಾಗಿದೆ, ಸೂಪರ್ ಆಗಿದೆ ಸರ್. ಇದೆಲ್ಲ ಎಷ್ಟು ಸರ್ ಒಂದು ಬಾಕ್ಸಿಗೆ?
ಇದು ಬಂದು 240,
240 ರುಪೀಸು. ಎಷ್ಟು ಪೀಸ್ ಇರುತ್ತೆ? 12 ಪೀಸ್ ಇರುತ್ತಾ?
12 12 ಶಾರ್ಟು. ಹಾಂ, ಈ ಥರದ್ದು ಚಿಕ್ಕ ಮಕ್ಕಳಿಗೆ
ಓಕೆ ಓಕೆ, ಇದೊಂಥರ ವೆಲ್ವೆಟ್ ಬಟ್ಟೆ, ಸಾಫ್ಟ್ ಕ್ಲಾತು, ಚೆನ್ನಾಗಿದೆ. ಇದೆಲ್ಲ ಹೇರ್ ಬ್ಯಾಂಡ್ಸ್ ಏನು ತೋರಿಸ್ತಾ ಇದೀವಿ, ಹೇರ್ ಬ್ಯಾಂಡ್ಸ್.
ಈ ಟೈಪ್
ಇದು ಕೂಡ ಹೇರ್ ಎಕ್ಸಸರೀಸ್ ಚೆನ್ನಾಗಿದೆ. ವೈಟು ರೆಡ್ಡು ಎಲ್ಲ ಸಿಗುತ್ತೆ.
ಫ್ಯಾನ್ಸಿ ಸ್ಟೋರ್ಗೆ ಏನೇನು ಬೇಕೋ ಎಲ್ಲ ಐಟಮ್ ಸಿಗ್ಬಿಡ್ತದೆ.
ಹ್ಞೂ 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 ಒಂದು ಮೆಹಂದಿ ಸ್ಟಿಕ್ಕರ್ ನೋಡಿ, ಇಲ್ಲೆಲ್ಲ ಈ ಥರದ್ದು ಸಿಗುತ್ತೆ. ಆ್ಯಂಡ್ ಇದು ಕೂಡ ಸಿಗುತ್ತೆ. ಚೆನ್ನಾಗಿದೆ ಫ್ರೆಂಡ್ಸ್ ಐಟಮ್ಸ್ ಎಲ್ಲ ಫುಲ್ಲು ರೀಸನಬಲ್ ಪ್ರೈಸು. ಫ್ಯಾನ್ಸಿ ಐಟಮ್ಸ್ಗಳೆಲ್ಲ ನಿಮಗೆ ತುಂಬಾ ರೀಸನಬಲ್ ಪ್ರೈಸಲ್ಲಿ ಸಿಗುತ್ತೆ. ಇದೆಲ್ಲ ಬಿಂದೀಸ್ ಆವಾಗಲೇ ತೋರಿಸಿದ್ವಲ್ಲ, ಅದು ಚೆನ್ನಾಗಿದೆ.
ಈ ಥರದ್ದು ಕುಮ್ ಐಟಮ್ ಎಲ್ಲ ಇದೆ ನೋಡಿ. ಇದೆಲ್ಲ 60 ರೂಪಾಯಿ ಸೀಟು. ಇಲ್ಲಿ ತುಂಬ ಇದೆ ವೆರೈಟೀಸ್. 60, 72 ಆ ರೇಟಲ್ಲಿ ಬರುತ್ತೆ. ಪಾಕೆಟ್ ಕುಮ್ ಇದೆ, ಪಾಕೆಟ್ ಕುಮ್ಸ್ ಇದೆ. ಇದರಲ್ಲಿ ಒಂದು 10 ವೆರೈಟಿ ಇದೆ ಟೋಟಲ್.
ಸ್ಟಾರ್ಟಿಂಗ್ ಏನಿದೆ ಸರ್ ಪ್ರೈಸು?
ಪಾಕೆಟ್ ಕುಮ್ ಬಂದು 20 ರೂಪಾಯಿ ಸೀಟು.
ಒಂದು ಶೀಟ್ 20 ರುಪೀಸಿಂದ ಸ್ಟಾರ್ಟ್ ಆಗುತ್ತಾ?
1.5 ಬೀಳುತ್ತೆ, ಅವ್ರು 5 ರೂಪಾಯಿ ಮಾರ್ಕೋಬೋದು.
ಓಕೆ, ಸೂಪರ್.
ಏನು ಬರೋ ಬಾಚನ್ಗೆ ಈ ಥರದ್ದು ನೋಡಿ.
ಹ್ಞೂ ಹ್ಞೂ
ಫ್ಯಾನ್ಸಿ ಸ್ಟೋರ್ಗೆ ನಿಮ್ಗೆ ಏನೇನು ಬೇಕೆಲ್ಲ ಸಿಗುತ್ತೆ. ಬಡ್ಸ್ ಐಟಮು,
ನೋಡಿ, ಇದು ಜುಮ್ಕಗಳು ಚೆನ್ನಾಗಿದೆ ನೋಡಿ. ಈ ಥರದ್ದೆಲ್ಲ ನಿಮಗೆ ಗ್ಯಾರಂಟಿ ಐಟಮ್ಸ್ ಕೂಡ ಇವ್ರ ಶಾಪಲ್ಲಿ ಅವೈಲಬಲ್ ಇದೆ. ಆ್ಯಂಡ್ ಡೈಲಿ ಯೂಸ್ಗೆ ಈ ಥರದ್ದು ಬೇಕಾ?
AD stone type, quality ತುಂಬ ಚೆನ್ನಾಗಿದೆ ನೋಡಿ.
ಸ್ಟೋನಲ್ಲಿ ಓಕೆ, ಏಡಿ ಸ್ಟೋನ್ ಇಯರಿಂಗ್ಸ್ಗಳು ತುಂಬಾ ಒಳ್ಳೆ ಒಳ್ಳೆ ಐಟಮ್ಸ್ನ ಇಟ್ಟಿದ್ದಾರೆ.
ನಾಲ್ಕು ಪಾಲಿಸಲ್ಲಿ ಕಾಡಿ ಈ ಥರ ಫ್ಯಾನ್ಸಿ ಬ್ರಾಸ್ಲೆಟ್ ಐಟಮು, ಈ ಥರ ಫ್ಯಾನ್ಸಿ ಬ್ರಾಸ್ಲೆಟ್ ಎಲ್ಲ ಇದೆ ನೋಡಿ.
ಸೊ ಒನ್ಸ್ ವಿಸಿಟ್ ಮಾಡಿ, ಇನ್ನೂ ಮೋರ್ ವೆರೈಟೀಸ್ನ ನೀವು ಶಾಪಿಗೆ ಬಂದುಬಿಟ್ಟೆ ನೋಡ್ಬಿಡ್ಬೋದು. ಅಷ್ಟು ಚೆನ್ನಾಗಿರುವಂಥ ಕಲೆಕ್ಷನ್ಸ್ಗಳು ಇವ್ರ ಶಾಪಲ್ಲಿ ಅವೈಲಬಲ್ ಇದೆ ಫ್ರೆಂಡ್ಸ್.
ಇದೆಲ್ಲ ಸಿಗುತ್ತೆ ಈ ಥರ ಬ್ರಾಸ್ಲೆಟು ಹಾಕೊಳೋದು.
ಬ್ರೇಸ್ಲೈಟಾ?
ಹಾಂ,
ಓಕೆ, ಇದೆಲ್ಲ ಬ್ರೇಸ್ಲೈಟ್ ಅಂತೆ. ಏಡಿ ಸ್ಟೋನ್ದ ಇದು?
ಇದು AD stone ಇದೆ ನೋಡಿ. ಎಲ್ಲ
ಸೊ ಸ್ಮಾಲ್ ನಿಮ್ಗೆ ಈ ಥರದ್ದು ಕೂಡ ಸಿಗುತ್ತೆ, ಸ್ಟಡ್ಗಳ ಟೈಪು ಚೆನ್ನಾಗಿದೆ. ಇಯರಿಂಗ್ಸು ಡೈಲಿ ಯೂಸ್ಗೂ.
3 ರೂಪಾಯಿ, 3.5 ಹಂಗೆ ಬೀಳುತ್ತೆ.
ಅದಕ್ಕಿಂತ ಸ್ಮಾಲು 3.5 ರೂಪಾಯಿ,
ಹಾಂ, 3 ರೂಪಾಯಿ ಹಂಗೆ ಬೀಳುತ್ತೆ, ಮಾರ್ಬೋದು ಅವರು ಅಂಗಡಿಯವರು.
3 ರುಪೀಸ್ ಅಂತೆ ಇವ್ರ ಹತ್ರ ತೊಗೊಂಡ್ರೆ. ಸೊ ಹೊರಗಡೆ ನೀವು ರೀಟೇಲು 10 ರೂಪಾಯಿ ಸೇಲ್ ಮಾಡ್ಬೋದಂತೆ.
ಇದರಲ್ಲಿ ತುಂಬ ಇದೆ, ಮಿನಿಮಮ್ 50 ಡಿಸೈನ್ ಇದೆ.
ಸೂಪರು.
ನಾವು ಸುಮ್ಮನೆ ಈಗ ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ಒಂದೊಂದು
50 ಡಿಸೈನ್ ಇದೆಯಾ? ಓಕೆ, ಸೊ ಇದರಲ್ಲೆಲ್ಲ ನಿಮಗೆ 50 ಡಿಸೈನ್ಸ್ ಅವೈಲಬಲ್ ಇದೆ. ಸೊ ಸ್ಯಾಂಪಲ್ಗೆ ಇಷ್ಟು ತೋರಿಸ್ತಾ ಇದ್ದಾರೆ.
ನೋಡಿ. ಇದರಲ್ಲಿ ತುಂಬ ಇದೆ ವೆರೈಟೀಸ್ ಇನ್ನ.
ನೋಡಿ ಇಲ್ಲೆಲ್ಲ ನೋಡ್ತಾ ಇರ್ಬೋದು, ತುಂಬ ಡಿಸೈನ್ಸ್ ಅವೈಲಬಲ್ ಇದೆ ಫ್ರೆಂಡ್ಸ್. ಆ್ಯಂಡ್ ರೌಂಡ್ ಶೇಪಲ್ಲಿ ಬೇಕಾ? ವಾವ್, ಚೆನ್ನಾಗಿದೆ.
ರೌಂಡು, ಬ್ಲ್ಯಾಕು, ಕ್ರಿಸ್ಟಲು, ಸಿಂಗಲ್ ಇಷ್ಟು ತುಂಬ ಇದೆ ಇದರಲ್ಲಿ ವೆರೈಟೀಸು.
ಬರೀ ಬ್ಲ್ಯಾಕ್ ಬೇಕಾ ಆ್ಯಂಡ್ ಕ್ರಿಸ್ಟಲಲ್ಲಿ ಬೇಕಾ? ಅದು ಕೂಡ ಅವೈಲಬಲ್ ಇದೆ. ತುಂಬಾ ಚೆನ್ನಾಗಿದೆ ನೋಡಿ.
ಈ ಸ್ವಲ್ಪ ಇನ್ನು ಈ ಟೈಪು ಟಾಪ್ಸಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ನೋಡಿ.
ಇದು ಫ್ಯಾನ್ಸಿ ಇಯರಿಂಗ್ಸು.
ಇದೆಲ್ಲ ಲೇಟೆಸ್ಟ್ ಡಿಸೈನ್ ಚೆನ್ನಾಗಿ ಬರ್ತದೆ.
ಓಕೆ, ಚೆನ್ನಾಗಿದೆ. ಓಕೆ, ಸೊ ಇದೆಲ್ಲ ಲೇಟೆಸ್ಟ್ ಡಿಸೈನ್ ಅಂತೆ, ತುಂಬಾ ಚೆನ್ನಾಗಿದೆ. ಇವ್ರ ಹತ್ರ ತೊಗೊಂಡ್ರೆ 3 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ. ಬಟ್ ಹೊರಗಡೆ ನೀವು ರೀಟೇಲಲ್ಲಿ 10 ರುಪೀಸ್ ಕೊಡಬೇಕಾಗತ್ತೆ. ಯಾರಿಗಾದ್ರೂ ಬೇಕಿದ್ರೆ ಒನ್ಸ್ ವಿಸಿಟ್. ಶಾಪಿಗೆ ಬಂದರೆ ಸಿಂಗಲ್ ಕೊಡ್ತೀರಾ?
ಆಮೇಲೆ ನೆಕ್ಸ್ಟ್ ಈ ಥರ ಜುಮ್ಕಿ ಸಿಂಗಲ್ ಓನ್ಲಿ ಹೋಲ್ಸೇಲ್ ಮಾತ್ರ, ರಿಟೇಲ್ ಇಲ್ಲ.
ಎಷ್ಟು ಪೀಸ್ ತೊಗೋಬೇಕು ಶಾಪಿಗೆ ಬಂದರೆ? ಓನ್ಲಿ ಹೋಲ್ಸೇಲು, ರೀಟೇಲ್ ಇಲ್ವಾ? ಓಕೆ, ಅಂದರೆ Varamahalakshmi face ಬೇಕು ಅಂದರೆ ರೀಟೇಲ್ಗೆ ಅಕಸ್ಮಾತ್ only wholesale ಅಷ್ಟೇನಾ?
Only wholesale, only wholesale, only wholesale, no retail.
Okay, wholesale ಅಂದರೆ ಕೊರಿಯರ್ಗೆ ಎಷ್ಟು ಮಿನಿಮಮ್ ಬಿಲ್ ಮಾಡಬೇಕಾಗತ್ತೆ sir?
Minimum 5,000 ಮಾಡಬೇಕು.
ಅಂದರೆ ಕೊರಿಯರ್ ಫೆಸಿಲಿಟಿಗೆ.
ಹಾಂ, ರಿಟೇಲ್ ಅವೈಲೇಬಲ್ ಇಲ್ಲ, only wholesale.
ಓಕೆ Okay, only wholesale, retail ಇಲ್ಲ.
ಇದು ಸ್ವಲ್ಪ ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ 25 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
ಚೆನ್ನಾಗಿದೆ. ಇದಾ 25 ರುಪೀಸ್ ಅಂತೆ ನೋಡಿ. ಇದು ಹೊರಗಡೆ ನಿಮಗೆ 50 ರುಪೀಸ್ ಇರುತ್ತೆ. ಸೊ ಆ ರೇಟಿಗೆ ನೀವು ಸೇಲ್ ಮಾಡ್ಕೋಬೋದು.
ಇಲ್ಲಿ ಇದೆ ತುಂಬ ವೆರೈಟೀಸ್ ಇದೆ. ಇಲ್ಲಿ ತುಂಬ ವೆರೈಟೀಸ್ ಬರುತ್ತೆ ಬೇರೆ ಬೇರೆ ನೋಡಿ.
ಹ್ಞೂ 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 ನೋಡಿ, ಈ ಥರದ್ದೆಲ್ಲ ತುಂಬಾ ವೆರೈಟೀಸ್ ಅವೈಲೇಬಲ್ ಇದೆ ಇವ್ರ ಹತ್ರ.
ಲಿಕ್ವಿಡ್ ಲಿಪ್ಸ್ಟಿಕ್ ಫುಲ್ ಪಟ ಪಟ ಹೆಂಗೆ ಹಾಕ್ರೋ ಲಿಕ್ವಿಡ್ ರೀ ಹಾತ್ ವೆರೈಟಿ ಫುಲ್
ಇದೆಲ್ಲ ಇಯರಿಂಗ್ಸೆ. ಇಯರಿಂಗ್ಸಲ್ಲಿ ತೋರಿಸ್ತಾ ಹೋದರೆ ಒಂದು ಸಾವಿರಾರು ವೆರೈಟೀಸ್ ಇದೆ ಫ್ರೆಂಡ್ಸ್.
ಇಯರಿಂಗ್ಸ್ ತುಂಬ ಇದೆ ವೆರೈಟೀಸ್.
ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸ್ತಾ ಇದೀವಿ, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ. ಸೊ ರ್ಯಾಂಡಮಾಗಿ ಒಂದು ಸ್ವಲ್ಪ ತೋರಿಸ್ತಾ ಇದೀವಿ. ಯಾರಿಗಾದ್ರೂ ಈ ಥರ ಐಟಮ್ಸು ರೀಸೇಲರ್ಸ್ಗೆ ಬೇಕು ಅಂದರೆ ಒನ್ಸ್ ವಿಸಿಟ್ ಮಾಡಿ ನೋಡಿ.
ಈ ಥರ ಫ್ಯಾನ್ಸಿ ಸ್ಟಡ್
ಇದೆಲ್ಲ ಬಟರ್ಫ್ಲೈ ಡಿಸೈನು, ಇದು ಕೂಡ ಇಯರಿಂಗ್ಸೆ, ಚೆನ್ನಾಗಿದೆ.
ನೋಡಿ, ಎಲ್ಲ ಇಯರಿಂಗ್ಸು ಇದೆಲ್ಲ 10 ರೂಪಾಯಿ, 10 ರೂಪಾಯಿ, 12 ರೂಪಾಯಿ ಹಂಗೆ ಬರುತ್ತೆ.
ಸೊ ಇದೆಲ್ಲ ಇಯರಿಂಗ್ಸೆ. ಅದು ಓಕೆ ಓಕೆ, ಹಾಂ ಹಾಂ ಹಾಂ.
20-25 ರುಪೀಸ್ ಮಾಡ್ಬೋದು. ಇಲ್ಲಿ ತುಂಬ ವೆರೈಟೀಸ್ ಇದೆ. ಇಲ್ಲಿ ಇಯರಿಂಗ್ಸ್ ಟಾಪ್ಸು 10 ರೂಪಾಯಿ ಹಂಗೆ ಬೀಳುತ್ತೆ ಇದು.
ಸೊ ಇದು ಕೂಡ ಇಯರಿಂಗ್ಸ್ ಅಲ್ಲ ಸರ್? ನೋಡಿ, ಇದೆಲ್ಲ ಇಯರಿಂಗ್ಸೆ. ತೋರಿಸ್ತಾ ಹೋದರೆ ಇಡೀ ಶಾಪೇ ತೋರಿಸ್ಬೇಕು, ಅಷ್ಟೊಂದು ಐಟಮ್ಸ್ ಇದೆ ಫ್ರೆಂಡ್ಸ್ ಇದೆಲ್ಲ.
ಈ ಥರ ಲಾಕೆಟ್ ಚೈನು ಫ್ಯಾನ್ಸಿ ನೋಡಿ.
ಓ, ಲಾಕೆಟ್ ಚೈನು ವಿತ್ ಇಯರಿಂಗ್ಸ್ ಬರುತ್ತಲ್ಲ, ಉಂಗುರನೂ ಬರುತ್ತೆ.
ಹಾಂ, ಫಿಂಗರ್ ರಿಂಗು, ಚೈನು, ಲಾಕೆಟ್ ಮಿಕ್ಸ್ ಮಿಕ್ಸ್ ಡಿಸೈನ್ ಇದೆ.
ಓಕೆ, ನೋಡಿ, ಈ ಥರ ಬಾಕ್ಸ್ ಪ್ಯಾಕಿಂಗ್ ಮಾಡಿ ಕೊಡ್ತಾರೆ, ಚೆನ್ನಾಗಿದೆ. ಸೊ ಇವ್ರ ಹತ್ರ ತುಂಬಾ ರೀಸನಬಲಲ್ಲಿ ನಿಮಗೆ ಫ್ಯಾನ್ಸಿ ಐಟಮ್ಸ್ ಕೂಡ ಸಿಗುತ್ತೆ, ವರಮಹಾಲಕ್ಷ್ಮಿ ಐಟಮ್ಸ್ ಅಲ್ಲದೆ.
ಇಯರಿಂಗಲ್ಲಿ ಇನ್ನೂ ತುಂಬ ವೆರೈಟೀಸ್ ಇದೆ. ಈಗ ಸ್ಯಾಂಪಲ್ಗೆ ತೋರಿಸ್ತಾ ಇದ್ದೀನಿ, ತುಂಬ ಇದೆ ವೆರೈಟೀಸ್ ಇದೆ ಟೈಪಲ್ಲಿ.
ಓಕೆ, ನೋಡಿ, ಈ ಥರದ್ದೆಲ್ಲ ಕೂಡ ಸಿಗುತ್ತೆ.
ಏಡಿ ಸ್ಟೋನ್ ಟೈಪು
ಇದು ಏಡಿ ಸ್ಟೋನ್ದು ಇಯರಿಂಗ್ಸು, ಡಾಲರ್ ವಿತ್ ಏನೋ ಇಲ್ಲ, ಇಯರಿಂಗ್ಸೇ ಇದು ಕೂಡ ಚೆನ್ನಾಗಿದೆ.
ವೆರೈಟೀಸ್ ನಾನು ಈಗ ಒಂದೊಂದು ತೋರಿಸ್ತಾ ಇದ್ದೀನಿ.
ಹ್ಞೂ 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 ಓಕೆ,
ಇದರಲ್ಲಿ ಕಲರ್ ಸಿಗುತ್ತೆ, ಡಿಸೈನು, ಹಾಂ, ಸೈಜ್ 3 ಸೈಜು ಕಲರ್ಸು ಈ ಥರ ನೋಡಿ.
ಕಲರ್ಸು ಇದೆಯಾ? ವಾವ್, ಇದು ನೆಕ್ಸ್ಟ್ ಕಲರು. ಹ್ಞೂ, ಸೂಪರಾಗಿದೆ.
ಇದೆಲ್ಲ 12 ರೂಪಾಯಿ, 14 ರೂಪಾಯಿ ನೋಡಿ, 14
12 ರೂಪಾಯಿ ಅಂತೆ ನೋಡಿ. ನೋಡಿ, ಇದೆಲ್ಲ ಅದೇ ಬ್ಯೂಟಿಫುಲ್ ಆಗಿದೆ. ಸ್ವಲ್ಪ ದೊಡ್ಡ ಸೈಜ್ ಬೇಕಾ ಅಥವಾ ಸ್ಮಾಲ್ ಸೈಜ್ ಬೇಕಾ, ಕಲರ್ಸು ಮಲ್ಟಿ ಕಲರ್ ಬೇಕಾ, ಅದು ಕೂಡ ಅವೈಲಬಲ್ ಇದೆ.
ಸೈಜ್ ಎಲ್ಲ ಸಿಗುತ್ತೆ. ಈ ಥರ ಇನ್ನೂ ಸಿಂಪಲಾಗಿರ್ಬೇಕಂದ್ರೆ ನೋಡಿ, 12 ರೂಪಾಯಿ, 18 ರೂಪಾಯಿ, 18, 20 ರೂಪಾಯಿ
ಇದೆಲ್ಲ 12 ರೂಪಾಯಿ. ಓಕೆ, ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ ಇದು ಕೂಡ.
ಟೈಪಲ್ಲಿ. ಇದೆಲ್ಲ ಸಿಂಪಲ್ ಆಗಿರೋದು.
ವಾವ್, ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಈ ಥರ ಸಿಗುತ್ತೆ.
ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಇಯರಿಂಗ್ಸಲ್ಲಿ.
ಫ್ಯಾನ್ಸಿ ಸ್ಟೋರ್ಗೆ ಏನೇನು ಬೇಕೋ ಎಲ್ಲ ಅವೈಲೇಬಲ್ ಇದೆ. ಸರಿ ತಗೊಳ್ಳಿ.